ಒಂಬತ್ತು ಹತ್ತು ಮೂರು ದಿವಸ ಏನಿದ್ರೆ ನಮ್ದು ಗುರುವಾರ ಬರ್ತೈತ್ರಿ.
ಮುಂದೆ ಬರಬೇಡ, ಲೈವ್ ಮಾಡತ್ತೇನೆ.
ಗುರುವಾರ ದಿವಸ ನಮ್ಗೆ ವೇದಿಕೆ ನೋಡೋಣ್ರಿ, ನಮ್ಗೆ ಎಲ್ಲಿ ಅನುಕೂಲ ಆಕೈತೆ ಅಂತಂದೇಳಿ ಅನುಕೂಲ ಮಾಡ್ತಾರೆ. ಒಂದು ಕಡಿಮೆ ಅಂದ್ರೆ ಲಕ್ಷ ಗಂಟಲೆ ಮಂದಿ ಸೇರವ್ರಿ.
ಒಂದು ಲಕ್ಷ.
ಏ, ಆರಾಮ್ ಸರ್, ಆರಾಮ್ ಸೇರ್ತಾರೆ ಸರ್.
ಜಾಸ್ತಿ.
ನೀವು ಭಾಳ ಹೇಳ್ರ, ನೀವು ಭಾಳ ಹೇಳ್ರಿ ತಿಳ್ಕೊಂತೀರಿ, ಇಷ್ಟ ಸಾಕು ಹಿಂಗೆ ತಿಳ್ಕೊಂಡ್ರಿ.
ಈ ಸರ್ ದೊಡ್ಡ ಸೇರ್ಸೋದ್ರ.
ಯಾಕಂದ್ರೆ ಈಗ ಈಗ ಜನಕ್ಕೆ ಅದೊಂದು ಇದು ಆದ್ರಲ್ಲ, ಈಗ ಎಲ್ಲರೂ ಬರೋವ್ರಲ್ಲ, ಏನ್ ನಾವು ಶಾಂತ ಇರ್ತೀರಿ, ನಾವೇನ್ ಗಲಾಟೆ ಗಿಲಾಟೆ ನ್ಯಾಯ ಮಾಯ. ನೀವು ಲಕ್ಷ ಕೂಡಿದ್ರೆ ಸರ್ಕಾರ ಕರ್ಕೊಂಡ್ ಬರತ್ರಿ, ಸಮಸ್ಯೆ ಬಗೆಹರಿಸತ್ರಿ ಅಷ್ಟರಲ್ಲ.
ಹೋದ ಸಲ ಒಂದು ನಲ್ವತ್ತು ಸಾವಿರ ಜನ ಸೇರಿದ್ರು.
ಹ್ಮ್ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ. ಇಲ್ಲಿ ಈ ಕಡೆ ಬರ್ತೀವಿ ಸರ್, ಎಲ್ಲರೂ ಒಂದು ಬಂದು ಫೋಟೋ ಬರ್ಬೇಕು. ಎಲ್ಲರೂ
ಬ್ಲ್ಯಾಕ್ ಬರುತ್ತೆ.
ಈ ಬರ್ರಿ, ಎಲ್ಲರೂ ಬರ್ರಿ ಈ ಕಡೆ ಹಿಂದ ಪೂರ ಹಿಂದೆ ಬರ್ರಿ, ಎಲ್ಲರೂ ಬರ್ತಾರೆ.
ಮುಂದೆ ಬರಲ್ಲ.
ಆಯ್ತು.
ಫಸ್ಟ್ ಸರ್ ತಾವು ಒಟ್ಟು ಕಾಳಜಿ ಪೂರ್ವಕ ನಮ್ಮದೆಲ್ಲ ಯಾಕಂದ್ರೆ ಸ್ವಲ್ಪ ಕರೆಂಟ ಹಲವಾರು ಸಮಸ್ಯೆಗಳು ಅದಾವ್ರಿ. ಇದ್ರೊಳಗೆ ಏನೇನು ಆಗ್ಬೇಕು ಅನ್ನೋದು ಬರ್ತಾರೆ. ಮತ್ತು ಮುಂದೆ ಏನಿದ್ರು ನಿಮ್ಗೆ ಕರೆಕ್ಷನ್ ಮತ್ತೊಂದು ಎಂಟು ಹತ್ತು ದಿವಸ ಕೊಡ್ತಾರೆ. ಡಿ ಸಿ ಸಾಹೇಬ್ರ ತಾವು ಒಟ್ಟ ಕಾಳಜಿ ಮಾಡ್ರಿ, ಒಟ್ಟು ರೈತರಿಗೆ ಒಳ್ಳೇದಾಗಲಿ ಅಷ್ಟೇ. ರೈತ ಸಂಕಷ್ಟದಾಗ ಅದಾರು.
ಮಾಡೋಣ.
ಈಗ ನೋಡ್ರಿ, ನಾವು ಹೋರಾಟ ಮಾಡೋದಂದ್ರೆ ಮೆಕ್ಕೆಜೋಳ ಕೂಡ ಹೋರಾಟ ಪ್ರಾರಂಭ ಆದ, ಅದಕ್ಕೂ ಕೂಡ ಈಗ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು ಪಾಪ, ಅದು ಕೂಡ ಮೆಕ್ಕೆ ಗೊಂಜಾಳ ಸರ್. ಹ್ಞೂ
ಹನ್ನೊಂದು ರೈಟ್.
ಸರ್, ಹೋದ ಸಲ ಸರ ಒಂದು ಹೋರಾಟದ ಪೂರ್ವಭಾವಿಯಾಗಿ
ಆಯ್ತು.
ಬರ್ರಿ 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 ಬರ್ರಿ.
ರೀ.
ಬರ್ರಿ.